ಬಹಳ ಚೆನ್ನಾಗಿತ್ತು, ಫೈಟಿಂಗ್ ಇಷ್ಟ ಆಯ್ತು.
ಫ್ಯಾಮಿಲಿ ನೋಡ್ಬೋದು. ಸರ್ ಮಾತ್ರ ಫೈರ್ ಬ್ರ್ಯಾಂಡ್.
ಪ್ರತಿಯೊಬ್ಬರು ನೋಡಬೇಕಾಗಿರೋ ಸಿನಿಮಾ ಸರ್ ಇದು.
ಮ್ಯಾಕ್ಸ್ ಮ್ಯಾಕ್ಸಿಮಮ್ ಬ್ಲಾಕ್ ಬಸ್ಟರ್ ಒಂದೇ ದಿನದಲ್ಲಿ ಬರೋಬ್ಬರಿ ಹದಿನೆಂಟು ಕೋಟಿಗಿನ ಹೆಚ್ಚು ಕಲೆಕ್ಷನ್ ಜೊತೆಗೆ ರೆಕಾರ್ಡ್ ಬ್ರೇಕ್ ಮಾಡಿದೆ. ಈ ಕಲೆಕ್ಷನ್ ಬಂದ್ಬಿಟ್ಟು ಬರೀ ಕರ್ನಾಟಕದಲ್ಲಿ ಮಾತ್ರ. Over all first day collection ಇಪ್ಪತ್ತೆರಡು ಕೋಟಿಗಿನ ಹೆಚ್ಚಾಗಿದೆ ಅಂತಿದೆ ಬಾಕ್ಸ್ ಆಫೀಸ್ ರಿಪೋರ್ಟ್. ಅಷ್ಟೇ ಅಲ್ಲ, ಥಿಯೇಟರ್ಗೆ ಎಂಟ್ರಿ ಕೊಟ್ಟಂತಹ ಅಭಿಮಾನಿಗಳ ಸಂಖ್ಯೆಯಲ್ಲೂ ದಾಖಲೆ ಬರೆದಿದೆ. ಅಂದರೆ ಈ ವರ್ಷದ ರಿಲೀಸಲ್ಲಿ ಹೈಯೆಸ್ಟ್ ಫುಟ್ಫಾಲ್ ಪಡೆದು ರೆಕಾರ್ಡ್ ಕ್ರಿಯೇಟ್ ಮಾಡಿದೆ ಮ್ಯಾಕ್ಸ್. ಕಿಚ್ಚ ಸುದೀಪ್ ಅವರಿಗೆ ಅವರ ತಾಯಿಯ ಆಶೀರ್ವಾದ ದೊಡ್ಡ ಮಟ್ಟದಲ್ಲಿ ಸಿಕ್ಕಿದೆ ಅಂದರೆ ಖಂಡಿತ ತಪ್ಪಲ್ಲ. ಮ್ಯಾಕ್ಸ್ ಸಿನಿಮಾ ನೋಡಬೇಕನ್ನೋದು ಅವರ ತಾಯಿಯ ಆಸೆಯಾಗಿತ್ತು. ಆದರೆ ಅವರ ತಾಯಿ ಆಸೆಯನ್ನ ಇಡೀ ಕರುನಾಡಿನ ತಾಯಂದಿರು ಈಡೇರಿಸುತ್ತಿದ್ದಾರೆ. ನಿಜಕ್ಕೂ ಸಖತ್ ಖುಷಿ ಆಗ್ತಿದೆ. ಫ್ಯಾಮಿಲಿ ಆಡಿಯನ್ಸ್ ಹೆಚ್ಚಾಗ್ತಿದ್ದಾರೆ. ಕಿಚ್ಚನ ಮಾಸ್ ಅವತಾರ ಜನಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ಒಟ್ನಲ್ಲಿ ಮ್ಯಾಕ್ಸ್ ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ ಅಂತಾನೆ ಹೇಳ್ಬೋದು.